ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಳ ಮೀಸಲಾತಿ ವಿಚಾರದಿಂದಾಗಿ ನೇಮಕಾತಿಗಳು ಕಳೆದ ಒಂದು ವರ್ಷದಿಂದ ತಡೆಯಾಗಿರುವಂತದ್ದು ನಿಮ್ಗೆ ಗೊತ್ತಿದೆ. ಸರ್ಕಾರದ ಒಂದು ಸುತ್ತೋಲೆ ಅನುಸಾರ ಯಾವುದೇ ಹೊಸ ನೇಮಕಾತಿಗಳನ್ನ ಮಾಡಬಾರ್ದು ಅಂತೇಳಿ ಒಂದು ನಿಯಮವನ್ನು ರೂಪಿಸಿತ್ತು. ಸೊ ಇದೆಲ್ಲ ಕಾರಣಗಳಿಂದಾಗಿ ಈಗಾಗಲೇ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದಾರೆ, ಈ ಒಂದು ಅಭ್ಯರ್ಥಿಗಳಿಗೆ ಎಸ್ಪೆಷಲಿ ಜಿ ಎಂ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ ಕೆಲವೊಂದಿಷ್ಟು ಪರೀಕ್ಷೆಗಳನ್ನ ಬರೆಯೋದಕ್ಕೆ ಇರುವಂತ ವಯೋಮಿತಿ ಏನಿದೆ ಅಂದ್ರೆ ಏಜ್ ಲಿಮಿಟ್ ಸೊ ಕ್ರಾಸ್ ಆಗಿದೆ. ಹಾಗಾಗಿ ಅವರು ಅಪ್ಕಮಿಂಗ್ ನೋಟಿಫಿಕೇಶನ್ ಆದ್ರೂ ಕೂಡ ಪರೀಕ್ಷೆಯನ್ನ ಬರೆಯೋದಕ್ಕೆ ಅವ್ರಿಗೆ ಅವಕಾಶ ಸಿಗೋದಿಲ್ಲ. ಕೆಲವೊಂದಿಷ್ಟು ಪರೀಕ್ಷೆಗಳಿಂದ ಅವರು ವಂಚಿತರಾಗ್ತಾರೆ. ಈ ಒಂದು ಕಾರಣಕ್ಕಾಗಿಯೇ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಇದೇ ಹನ್ನೊಂದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅಂದ್ರೆ P C, P S I ಮತ್ತು ಬೇರೆ ಬೇರೆ ಯಾವ್ದ್ಯಾವ್ದು ಅಪ್ಕಮಿಂಗ್ ನೋಟಿಫಿಕೇಶನ್ಸ್ ಆಗುತ್ತೆ, ಸೊ ಅದಕ್ಕೆ ಅರ್ಹ ಅಭ್ಯರ್ಥಿಗಳಿಗೆ ಏಜ್ ಲಿಮಿಟ್ ಅಂದ್ರೆ ಏಜ್ ಲಿಮಿಟ್ ಏನಿದೆ ವಯೋಮಿತಿಯನ್ನ ಅದನ್ನ ಹೆಚ್ಚಿಸಬೇಕು, ವಯೋಮಿತಿ ಸಡಿಲಿಕೆಯನ್ನು ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಆಯೋಗ ಅಂದ್ರೆ ಈ ಒಳ ಮೀಸಲಾತಿಯ ಸಮೀಕ್ಷೆಯನ್ನು ಮಾಡೋದಕ್ಕೆ ರಚನೆಯಾಗಿದ್ದಂತ ಆಯೋಗ ಯಾವುದು, ಆ ನಾಗಮೋಹನ್ ದಾಸ್ ಅವರ ಆಯೋಗ ಸ್ವತಃ ಅವರೇ ವರದಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನಂತ ಅಂದ್ರೆ ಅಪ್ಕಮಿಂಗ್ ಯಾವುದೇ ನೋಟಿಫಿಕೇಶನ್ ಆದ್ರೂ ಕೂಡ ನೀವು ವಯೋಮಿತಿ ಸಡಿಲಿಕೆಯನ್ನ ಅರ್ಹ ಅಭ್ಯರ್ಥಿಗಳಿಗೆ ಕೊಡಿ. ಕಾರಣ, ನಾವು ಸರ್ಕಾರಕ್ಕೆ ಹೇಳಿದ್ದಂಥದ್ದು ಮೂರು ತಿಂಗಳಲ್ಲಿ ಈ ಒಂದು ಅಂಕಿ ಅಂಶಗಳನ್ನ ರೆಡಿ ಮಾಡಿ ಸಮೀಕ್ಷೆಯನ್ನ ಮುಗಿಸಿ ವರದಿಯನ್ನ ಕೊಡ್ತೀವಿ ಅಂತ. ಬಟ್ ಕೆಲವೊಂದಿಷ್ಟು ತಾಂತ್ರಿಕ ಕಾರಣಗಳಿಂದಾಗಿ ನಾವು ಸರಿಯಾದ ಸಮಯಕ್ಕೆ ಸಮೀಕ್ಷೆಯನ್ನ ಮುಗಿಸೋದಕ್ಕಾಗ್ಲಿಲ್ಲ. ಸಮೀಕ್ಷೆಯನ್ನ ಮುಗಿಸೋದಕ್ಕಾಗಿಲ್ಲದ ಕಾರಣಕ್ಕಾಗಿ ಈಗ ಅಭ್ಯರ್ಥಿಗಳಿಗೆ ಏನಿದೆ ನೆಕ್ಸ್ಟ್ ನೋಟಿಫಿಕೇಶನ್ ಆಗ್ಲಿಲ್ಲ. ಸೊ ಹಂಗಾಗಿ ಯಾವುದೇ ತಪ್ಪನ್ನ ಮಾಡದೇ ಇರುವಂತ ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ಇಲ್ಲಿ ಸಮಸ್ಯೆ ಆಗಿರೋದ್ರಿಂದ ಅವರಿಗೆ ವಯೋಮಿತಿ ಸಡಿಲಿಕೆಯನ್ನ ಕೊಡಬೇಕು ಅಂತ ಸ್ವತಃ ಆಯೋಗದ ವರದಿಯಲ್ಲೇ ಮೆನ್ಷನ್ ಮಾಡಿರೋದ್ರಿಂದ ಸರ್ಕಾರ ಇದನ್ನ ತುಂಬಾ ಸೀರಿಯಸ್ ಆಗಿ ಪರಿಗಣಿಸಿ ಅಭ್ಯರ್ಥಿಗಳಿಗೆ ಆ ವಯೋಮಿತಿ ಸಡಿಲಿಕೆಯನ್ನ ಕೊಡಬೇಕು. ಎಸ್ಪೆಷಲಿ ಪೊಲೀಸ್ ಕಾನ್ಸ್ಟೇಬಲ್ದು ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಇದೆ ಜಿ ಎಂ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ. ಸೊ ಅದನ್ನು ಕೂಡ ಈಗ ಆಲ್ರೆಡಿ ಗೃಹ ಸಚಿವರ ಗಮನಕ್ಕೆ ತರಲಾಗಿದೆ. ತುಂಬಾ ಬಾರಿ ಭೇಟಿ ಮಾಡಿ ಅದರ ಬಗ್ಗೆ ಮನವಿ ಮಾಡಿಕೊಳ್ಳಾಯಿತು, ಬಟ್ ಯಾವುದೇ ಪ್ರಯೋಜನ ಆಗಿಲ್ಲ. ಬಟ್ ಈ ಬಾರಿ ಹೋರಾಟ ಏನಾಗುತ್ತೆ ಅದಾದ್ಮೇಲೆ ಆದ್ರೂ ಅಧಿಕೃತವಾದಂತಹ ಒಂದು ಆದೇಶವನ್ನು ನಾವು ಸರ್ಕಾರದಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಇದು ಆಗಬಹುದು ಅನ್ನೋದು ನಮ್ಮ ನಿರೀಕ್ಷೆ. ಬಟ್ ಅದು ಆಗತ್ತೆ ಅನ್ನೋದಕ್ಕೆ ನೀವು ಹೋರಾಟಕ್ಕೆ ನೀಡುವಂತ ಬೆಂಬಲ ತುಂಬಾ ಮುಖ್ಯವಾಗಿರುತ್ತೆ. ಅಂಡ್ ಅದರ ಜೊತೆ ನೆಕ್ಸ್ಟ್ ನೋಟಿಫಿಕೇಶನ್ ಏನೇ ಆಗಲಿ, ಎಸ್ ಡಿ, ಎಫ್ ಡಿ, ಬೇರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಎಲ್ಲದಕ್ಕೂ ಕೂಡ ಏಜ್ ಲಿಮಿಟ್ ಅನ್ನ ಹೆಚ್ಚು ಮಾಡಿ ಕೊಡಬೇಕು. ಯಾಕಂತಂದ್ರೆ ಈಗ ಎಸ್ ಡಿ, ಎಫ್ ಡಿ ಕಳೆದ ಆರೇಳು ವರ್ಷದಿಂದ ನೋಟಿಫಿಕೇಶನ್ ಆಗಿಲ್ಲ, ಅಂಡ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಕೂಡ ಕಳೆದ ಏಳು ವರ್ಷದಿಂದ ಆಗಿಲ್ಲ. ಬೇರೆ ಬೇರೆ ಹಲವಾರು ಹುದ್ದೆಗಳಿದೆ ಈ ರೀತಿ. ಪಿ ಎಸ್ ಐ ಕೂಡ five forty five, four nought two ಆದ್ಮೇಲೆ ಸ್ಕ್ಯಾಮ್ ಆದ್ಮೇಲೆ ಬೇರೆ ಎಕ್ಸಾಮ್ಸ್ ಮಾಡೋದಕ್ಕಾಗಿಲ್ಲ. ಅಂಡ್ ಪೊಲೀಸ್ ಕಾನ್ಸ್ಟೇಬಲ್ ಅಂತೂ ತುಂಬಾ ವೇಕೆನ್ಸೀಸ್ ಇದೆ. ಸೊ ಆ ವೇಕೆನ್ಸೀಸ್ ಅನ್ನು ಫಿಲ್ ಮಾಡ್ಕೊಳ್ಬೇಕು. ಅದರ ಜೊತೆ ಏಜ್ ಲಿಮಿಟ್ ಅನ್ನು ಕೂಡ ಹೆಚ್ಚಿಗೆ ಮಾಡಬೇಕು ಅನ್ನೋದು ಬಹುದೊಡ್ಡ ಬೇಡಿಕೆ ಆಗಿದೆ. ಈ ಬೇಡಿಕೆಗೆ ಒತ್ತಾಯ ಮಾಡೋದಕ್ಕೆ ರಾಜ್ಯದ ಎಲ್ಲ ಮೂಲೆಗಳಿಂದ ಕೂಡ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಆಕಾಂಕ್ಷಿಗಳು ಹನ್ನೊಂದನೇ ತಾರೀಕು ಫ್ರೀಡಂ ಪಾರ್ಕಿಗೆ ಬರಬೇಕು. ಈ ಒಂದು ಹೋರಾಟವನ್ನ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿಕೊಡ್ಬೇಕು. ಹಾಗಾದ್ರೆ ಮಾತ್ರ ಸರ್ಕಾರಕ್ಕೆ ಇದರ ಒಂದು ಸೀರಿಯಸ್ನೆಸ್ ಅರ್ಥ ಆಗುತ್ತೆ. ಅಂಡ್ ಎಲ್ಲರಿಗೂ ಕೂಡ ಏಜ್ ಲಿಮಿಟ್ ನ ಒಂದು ಹೆಚ್ಚುವರಿ ಮಾಡು ಮಾಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಗ ಆಗಿ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.